I ದೇಶಿಕೇಂದ್ರ ಸ್ವಾಮೀಜಿ ಇವರಲ್ಲಿ ನಮಸ್ಕರಿಸಿ ಪೂಜ್ಯ ಶರತ್ಚಂದ್ರ ಚಂದ್ರ ಸ್ವಾಮೀಜಿ ಕುಂದೂರು ಮಠ ಮೈಸೂರು ಇವರಲ್ಲಿ ನಮಸ್ಕರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ డాక్టర్ ఎన్సీ మోహన్ పావరే పొజిషన్ గురుపడే మత్తు رئیس మే లక్ష్మీ సత్యవధృత శ్రీ వెంకేశ్వర అత్రపనార్ణీయ మత్తు పరిషర ఇనాఖ్య సత్యవధృత శ్రీ ఈశ్వర్ కందరే హోరే ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಶಾಸಕರು ಆದಂಥ ತನ್ವ್ ಶೇಖ್ ಅವರ ಹಿರಿಯ ಪತ್ರಕರ್ತರಾದಂಥ ಅಂಶಿ ಪ್ರಸನ್ನ ಅವರ ಮುಕ್ತ ವಿಶ್ವವಿದ್ಯಾಲಯದ ಕುಲಪತಿಗಳೇ ವೇದಿಕೆ ಈ ಥರ ಎಲ್ಲ ಆಹ್ವಾನಿತ ಗಣ್ಯರ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾಜಿ ಮೂಢ ಅಧ್ಯಕ್ಷರಾದಂತ ಶ್ರೀ ರಾಜೀವ್ ಅವರ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ ಮಾಧ್ಯಮದ ಗೆಳೆಯರು ರಾಜೀವ್ ಅವರು ಮತ್ತು ಅವರ ಸ್ನೇಹಿತರು ಲಕ್ಷ ವೃಕ್ಷ ಯೋಜನೆ ಈ ಕಾರ್ಯಕ್ರಮವನ್ನು ಕಂಡು

ಅದರವತ್ತು ಬರಲಿಕ್ಕಾಗಲಿಲ್ಲ ಕಾರಣ ಅಂತಂದರೆ ಡೆಲ್ಲಿನಲ್ಲಿ ಕಾಂಗ್ರೆಸ್ ವರ್ಷ ಹಾಗಾಗಿ ಅವತ್ತು ನಾನು ಡೆಲ್ಲಿಗೆ ಅನಿವಾರ್ಯವಾಗಿ ಹೋಗಲೇಬೇಕಾಗಿತ್ತು ಇನ್ನೊಂದು ದಿನ ಮಾಡೋಣ ಅಂತ ಹೇಳಿದ್ದೇನೆ ಇವತ್ತು ಅವರಿಗೆ ಸಮಯ ಕೊಟ್ಟಿದೆ ಇವ್ರಿಗೆ ಬಹಳ ಅಚ್ಚಾಗಿ ಕಾರ್ಯಕ್ರಮ ಈ ಸಸ್ಯಗಳನ್ನ ಬೆಳೆಸಲು ನೆಡಲು ಒಳ್ಳ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ ಪ್ರಕೃತಿ ನಮ್ಮ ಅವಶ್ಯಗಳನ್ನ ಪೂರೈಸ ಪೂರೈಸಲ್ಲ ನಮ್ಮ ದುರಾಶೆಗಳನ್ನೆಲ್ಲ ಈ ತೀ ನಮ್ಮ ಅವಕಾಶತಿಗಳನ್ನು ಪೂರ್ವಿಕತರ ತನನು ದುರಾಶಿಗಳೆ ಕರತಾ ದುರಾಶಿಗಳೆ ಪೂರ್ವಿಕತರ ಇನ್ನು ಮಹಾತ್ಮ ಗಾಂಧೀಗೆ ಹೇಳಿದ ಹಾಗೆ ಯಾಸವೋ ಇಲ್ಲಿ ಕೇಳುಸ್ತಾಯಿದ್ದೀಯಾ ಈ ಕಡೆ ಆ ಕಡೆ ಎಲ್ಲ ಎಲ್ಲ ಕಡೆ ತಿಂಡ್ ಮಾತಾಡ್ತೀನಿ ಸೊ ನಮ್ಮ ದುರಾಶೆಗಳಿಲ್ಲ ಕಾಡು ನಶಿಸಿ ಹೋಗ್ತಾ ಇದೆ ಕನಿಷ್ಠ ಪಕ್ಷ ಪ್ರಕೃತಿನಲ್ಲಿ ನಲವತ್ತು ಪರ್ಸೆಂಟ್ ಕಾಡಿದೆ ನಮ್ಮಲ್ಲಿ ಎಷ್ಟು ಅಂದ್ರೆ ನನ್ನ ಪ್ರಕಾರ ಹತ್ತು ಇಪ್ಪತ್ತು ಪರ್ಸೆಂಟ್ ಇದೆ ಮೂವತ್ತು ಪರ್ಸೆಂಟ್ ಇಲ್ಲ

ಎಲ್ಲ ಚೆನ್ನಾಗಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಮತ್ತೆ ಯಾವಾಗಲೂ ಕೂಡ ಗಾಳಿ ನೀರು ಭೂಮಿ ಆಕಾಶ ಇವುಲ್ಲ ಸ್ವಚ್ಛವಾಗಿದ್ರೆ ಗಿಡಮರಗಳೆಲ್ಲ ಚೆನ್ನಾಗಿ ಬೆಳೆದಿದ್ರೆ न आरोगे साध्य असरू ककृति गौरव असां संरणे ಕೂಡ ಪ್ರಕೃತಿಯ ಒಂದು ಭಾಗ ಪ್ರಕೃತಿ ನಮಗೋಸ್ಕರ ಇರೋದಲ್ಲ ನಾವು ಪ್ರಕೃತಿಗೋಸ್ಕರ ಇರೋದು ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಂಡ್ರೆ ಸಂಖ್ಯೆ ಬೆಳೀತಾ ಇದೆ ಜನಸಂಖ್ಯೆ ಬೆಳೆದಂತಿಲ್ಲ ಕಾಡು ಕೂಡ ಬೆಳೀಬೇಕು ಪ್ರಕೃತಿನಲ್ಲಿ ಸಮತೋಲನ ಇರಲಿಲ್ಲ ಆ ಸಮತೋಲನ ಇದ್ರೆ ಮಾತ್ರ ಸಾಧ್ಯ ಈ ವರ್ಷ ಬಹಳ ಶಾಖ ಆಗ್ಬೋದು ನಾನು ಬೆಂಗಳೂರಿಗೆ ಹೋಗಿದ್ದೆ ಡೆಲ್ಲಿಗೆ ಅಲ್ಲ ಡೆಲ್ಲಿ ಹೋಗಿದ್ದೆ ಇಟ್ಟಿತ್ತು ಅದೇ ನಿಮ್ಮ ಹೋಗಿ ಹೋಗಿದಾಗ ಕೆಲವು ಕಡೆ ಡೆಲ್ಲಿನಲ್ಲಿ ಐವತ್ತು ಡಿಗ್ರಿ ಫೆರೈಟ್ಗಿಂತ ಜಾಸ್ತಿ ಆಗಬೇಕು ಬಹಳ ಜನ

ಇಲ್ಲ ಆಗಿರೋದಿಲ್ಲ ಇವತ್ತು ಸ್ ಪ್ರಕೃತಿನಲ್ಲಿ ಅಸ್ಮರ್ಥ ಹೊರಣ ನಾವು ಅದಕ್ಕೋಸ್ಕರನೇ ಇಷ್ಟೆಲ್ಲ ನಾವು ತಾಪಮಾನವನ್ನು ನೋಡತಕ್ಕಂಥ ಅದನ್ನು ಕಾಣ್ತಾ ಇದ್ದೀವಿ ನನಗೆ ಡೆಲ್ಲಿನಲ್ಲಿ ರೂಮ್ ಬಿಟ್ಟೆ ಈಸಿ ಬರೋಕ್ಕಾಗಲಿಲ್ಲ ಎ ಸಿ ರೂಮ್ ಅಲ್ಲಿ ದೂರ ರಚನೆ

ಸ್ವರ್ಗ ಅಂತ ಕರಿತಿದಾರೆ ಈಗ ಬೆಂಗಳೂರನ್ನ ಏನು ಉದ್ಯಾನ ನಗರಿ ಅಂತ ಕರಿತಿದ್ದರು ಇವೆಲ್ಲ ಕಶ್ಮೀರ ಹೋಗ್ಬಿಟ್ಟಿದವರು ಅದಕ್ಕೆ ರಾಜೀವ್ ಮತ್ತು ಅವರ ಸಂಗಡಿಗಳು ಎಂತ ಸ್ನೇಹ ಬಳಗ ಸ್ನೇಹ ಬಳಗ ಅಂತ ಮಾಡ್ಕೊಂಡು ಈ ಗಿಡಗಳನ್ನು ಬೆಳೆಸ್ತಕ್ಕಂಥದ್ದು ಹಂಚತಕ್ಕಂಥದ್ದು ಅವುಗಳನ್ನು ಸಂರಕ್ಷಣೆ ಮಾಡತಕ್ಕಂಥದ್ದು ಬಹಳ ಮುಖ್ಯ ಸಂರಕ್ಷಣೆ ಮಾಡತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅದನ್ನು ನಿರಂತರವಾಗಿ ಎರಡ್ ಸಾವಿರದ ಹತ್ತೊಂಬತ್ತರ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಮಾಡ್ತಾ ಬರ್ತಾ ಇದ್ದಾರೆ ಸುಮಾರು ಇಲ್ಲಿವರೆಗೆ ಒಂದು ಲಕ್ಷ ಗಿಡಗಳನ್ನ ವಿತರಣೆ ಮಾಡಿದ್ದಾರೆ ಸಾಮಾನ್ಯವಾಗಿ ಗಿಡ ಬೆಳೆಸಿ ಮಾರಾಟ ಮಾಡ್ತಾರೆ ರಾಜೀವ್ ಮತ್ತು ಅವರ ಸ್ನೇಹಿತರು ಗಿಡ ಬೆಳೆಸಿ ಉಚಿತವಾದ ಹಂಚ್ತಾರೆ ಬರೀ ಉಚಿತವಾದ ಹಂಚೋದಲ್ಲ ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಕೂಡ ಮಾಡ್ತಾರೆ ಅದಕ್ಕೆ ನಾವು ಬರೀ ಬೆಂಬಲಿಸೋದಷ್ಟೇ ಅಲ್ಲ ನೀವು ಕೂಡ ಗಿಡ ಬೆಳೆಸ್ತಕ್ಕಂಥ ಕೆಲಸದಲ್ಲಿ ನಿರತರಾಗಬೇಕು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದೆ ಸರ್ಕಾರ ಪ್ರತಿ ವರ್ಷ ಗಿಡ ಬೆಳೆಸಿದ್ರು ಅದಕ್ಕೆ ಕೋಟ್ಯಾಂಕ್ ರೂಪಾಯಿ ಖರ್ಚು ಮಾಡ್ತೀವಿ ಈ ವರ್ಷ ಐದು ಕೋಟಿ ನಾ ಐದು ಕೋಟಿ ಗಿಡಗಳು ಬೆಳೆಸಬೇಕು ಅಂತ ಗುರಿ ಐದು ಕೋಟಿ ಗಿಡ ನಾನು ಒಂದೊಂದ್ಸರಿ ಕೇಳ್ತಾ ಇರ್ತೀನಿ ಈಶ್ವರ ಇದಕ್ಕೆ ಈಶ್ಕೋತ ಕನಿಷ್ಠ ಏಯ್ಟಿ ಪರ್ಸೆಂಟು சர்வாய் ஆஹ் வசூல் எர்டு ஐந்து எல்லாம் காணதே இல்ல கேத்தோ நம்ம இடீ ಅದ್ ಕೆರೆಲಿ ಅಸಿಲ್ ಬರಿಸಬೇಕು ನಾವು ಎಲ್ಲ ಪ್ರಾಜೆಕ್ಟ್ ಎಲ್ಲವನ್ನು ಮಾಡುತ್ತಾ ಇದ್ದೀವಿ ಅದಕ್ಕೆ ಈ ಸಾರಿ ಟ್ಯಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ಟಿರೋ ಮಿಷನ್ ಇದು ಬಂದಿರೋದು ಬೀದರ್ ಗುಲ್ಬರ್ಗಾ ಆಬಾದಲ್ಲಿ ಟ್ಯಾರೆಸ್ಟ್ ಕರ್ಮ ಎಕ್スポಸ್ಡ್ ಇದರೋ 5% 5% ಜಾಸ್ತಿ ಇದೆ ಸೋ ಅದಕ್ಕೋಸ್ಕರ ನೀವು ಎಚ್ ಮಾರಿ ದೇವಿ

ಹೆಚ್ಚು ಮಳೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಹೆಚ್ಚು ಬೆಳೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಜನಸಂಖ್ಯೆಗೆ ನಾವು ಎಲ್ಲ ಔಷಧಿಗಳನ್ನು ಪೂರೈಸಿದ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಸೊ ರಾಜೀವ್ ಮತ್ತು ಅವರ ಸ್ನೇಹಿತರು ಬೇರೆಯವರಿಗೆಲ್ಲ ಸ್ಫೂರ್ತಿ ಬೇರೆಯವರಿಗೆಲ್ಲ ಸ್ಫೂರ್ತಿ ಸೊ ಅದು ಅವು ಕೆಲಸದಿಂದ ಸ್ಫೂರ್ತಿ ಪಡೆದು ಬೇರೆ ಗಿಡಗಳನ್ನು ನೆಡತಕ್ಕಂಥ ಬೆಳೆಸ್ತಕ್ಕಂಥ ಸಂರಕ್ಷಣೆ ಮಾಡತಕ್ಕಂಥ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಲೈಸಿದ್ದೇನೆ ಎಲ್ಲರ ಕೂಡ ಮನವಿಯನ್ನು ನಾವು ಈಗ ಆ ಪದ್ಧತಿ ಹೋಗ ಅದನ್ನು ಮಾಡಬೇಕು ನಾವೆಲ್ಲರೂ ಕೂಡ ಮಾಡಬೇಕು ಸರ್ಕಾರ ಈ ಗಂಭೀರವಾಗಿ ಕಾಡು ಬೆಳೆಸಲಿಕ್ಕೆ ಎಲ್ಲ ಪ್ರಯತ್ನಗಳು ಕೂಡ ಮಾಡ್ತೇವೆ ಹೇಳಿ ರಾಜೀವರು ಇನ್ನೂ ಹೆಚ್ಚು ಕೆಲಸ ಮಾಡಲಿ ಅಂತ ಹೇಳಿ ಅಂತೇಳಿ ಈ ಸಹೋದರಲ್ಲಿ ಹೇಳಿ ನೀವು ಇಲ್ಲ ಇಲ್ಲಿ ಬಹಳ ಜನ ಬಂದಿದ್ದೀರಿ ನೀವು ಕನಿಷ್ಠ ಒಂದು ಒಬ್ಬರು ಗಿಡಗಳು ಹೇಳಿ ಶಾಸ್ತ್ರ ಅಷ್ಟೇ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ ಕೋಟಿ ಜನ ಇಡೀ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದಾರೆ ಎಷ್ಟು ಗಿಡ ಆಯಿತು தீர்மான மனிதாக்கி ஆமேலே நோடி நோடா அது ஆகையா நோட் அது அசு இதை ஒழே கல்ச மாயுங்க ಮಾಡಿದ್ರೆ ನೀವು ಒಳ್ಳೇದಾಗ್ತದೆ ಸಮಾಜಕ್ಕೂ ಒಳ್ಳೇದಾಗ್ತದೆ ನಾಡಿಗೂ ಒಳ್ಳೇದಾಗ್ತದೆ ಕಾಡು ಬೆಳೆದ್ರೆ ನಾಡು ಬೆಳೀತದೆ ಕಾಡು ಬೆಳೆದ್ರೆ ನಾಡು ಬೆಳೀತದೆ ನಾಡು ಬಿಡದ್ರೆ ಜನರಿಗೂ ಬೆಳೆದು ಬೆಳೆದಾಗ್ತದೆ ಕೆಲಸ ಎಲ್ಲ ಮಾಡೋಣ ಅಂತ ಹೇಳಿ ಆಸಿ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ ರಾಜೀವ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಮತ್ತು ಅವರೆಲ್ಲ ಸ್ನೇಹಿತರಿಗೆ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಮ್ಮ ಜೈ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು